ನಿನಗೆ ದೇವರ ಆಶೀರ್ವಾದ ಇರ್ಲಿಲ್ಲ ಅಂತ ಅಂದಿದ್ರೆ ಇಷ್ಟೊತ್ತಿಗಾಗ್ಲೇ ನೀನು ಏನಾಗ್ಬಿಡ್ತಿದ್ದೋ ಅಂತ ನಿನಗೆ ಗೊತ್ತಿಲ್ಲ. ಯಾಕಂದ್ರೆ ಒಂದು ಸಲ ಯೋಚನೆ ಮಾಡು, ನಿನ್ನ ಬದುಕಲ್ಲಿ ಎದುರಾದಂತಹ ಸಮಯ ಸಂದರ್ಭಗಳು ಎಷ್ಟೊಂದು ಕೆಟ್ಟದಾಗಿತ್ತು ಅಂತ. ಆ ಎಲ್ಲಾ ಕಷ್ಟಗಳನ್ನು ಕೂಡ ಹೆದರ್ಸಿ ಅವಮಾನಗಳನ್ನ ಸಹಿಸ್ಕೊಂಡು ಇವತ್ತು ನೀನ್ ಬದುಕಿದ್ಯಾ ಅಂತ ಅಂದ್ರೆ ಆ ದೇವರ ಆಶೀರ್ವಾದ ನಿನಗಿರೋದಕ್ಕೇನೆ ಇದೆಲ್ಲವೂ ಕೂಡ ನಡೀತಾ ಇದೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಫ್ರೆಂಡ್ಸ್, ದಿನವಿಡೀ ಆ ರಾಯರ ಬೃಂದಾವನವನ್ನು ನೋಡಲು ಆಗದ ನಾವು ನಮ್ಮ ಮನೆಯಲ್ಲೇ ಒಂದು ಚಿಕ್ಕದಾದ ಬೃಂದಾವನವನ್ನು ಸ್ಥಾಪಿಸಿ ಪ್ರತಿ ಗುರುವಾರ ಆ ದೇವರ ಕಾರ್ಯದಲ್ಲಿ ಮಗ್ನನಾಗಿ ಅವರ ಆಶೀರ್ವಾದವನ್ನು ಪಡೆಯುತ್ತಿದ್ದೇವೆ. ಬನ್ನಿ ಫ್ರೆಂಡ್ಸ್, ನೀವು ಸಹ ನಮ್ಮ ಜೊತೆ ಕೈ ಜೋಡಿಸಿ ಆ ಗುರುರಾಯರಲ್ಲಿ ಅಷ್ಟೋ ಇಷ್ಟೋ ಅವರ ಅನುಗ್ರಹವನ್ನು ಪಡೆದು ತಲ್ಲೀನರಾಗೋಣ. ಬನ್ನಿ ಫ್ರೆಂಡ್ಸ್.
ಕೇಳಿಸ್ಕೊಂಡ್ರೆ ನೀವು ಅನ್ಕೊಂಡಿರುವಂತ ಎಲ್ಲ ಕೆಲಸ ಕೂಡ ಆಗುತ್ತೆ. ಮಂತ್ರ ಪ್ಲೇ ಮಾಡ್ತಿದ್ದೀನಿ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮ.
ಪ್ರಯತ್ನ ಮಾಡಬಾರದು. ಯಾಕಂದ್ರೆ ಅವರ ಬದುಕಲ್ಲಿ ಅವರೇ ಬುದ್ಧಿವಂತರಾಗಿರ್ತಾರೆ. ಬುದ್ಧಿ ಹೇಳಿ ಪೆದ್ದನಾಗುವುದಕ್ಕಿಂತ ಸುಮ್ಮನಿದ್ದು ಬುದ್ಧನಾಗುವುದೊಳ್ಳೆಯದು. ಸ್ನೇಹವೇ ಆಗಿರಲಿ, ಪ್ರೀತಿನೇ ಆಗಿರಲಿ, ಅವರಿಗೆ ಬೇಕಾದವರು ಅವರ ಜೊತೆ ಇದ್ದಾಗ ನಮ್ಮನ್ನು ಕಡೆಗಣಿಸೋ ಸಹಜ. ಕೆಲವು ಬದಲಾವಣೆಗಳು ನಮ್ಮನ್ನು ಬದಲಿಸ್ತವೆ. ನೋವುಗಳ ನಡುವೆ ನಗುವುದೇ ಜೀವನ.
ಹೇಳ್ಬಹುದು, ಏನ್ರಿ ನೀವು ಯಾವಾಗ್ಲೂ ಬರೀ ರಾಯರು ರಾಯರು ಅಂತ ಇರ್ತೀರಾ ಅಂತ. ಖಂಡಿತ ನಿಜ. ಯಾಕಂತ ಅಂದ್ರೆ ಯಾರತ್ರ ಕೂಡ ಹೇಳ್ಕೊಳಕ್ ಆಗದಿರೋಷ್ಟು ಕಷ್ಟಗಳನ್ನ, ಯಾರತ್ರ ಕೂಡ ಹೇಳ್ಕೊಳಕ್ ಆಗದಿರುವಂತಹ ಮನಸ್ಸಿನ ನೋವುಗಳನ್ನ ಕೆಲವೊಂದು ಸಲ ಶ್ರೀ ರಾಯರ ಮುಂದೆ ನಿಂತು ಕಣ್ಣೀರ್ ಹಾಕೊಂಡು ಹೇಳ್ಕೊಂಡಿರ್ತೀವಿ. ಕಾರಣ ನಂಬಿಕೆ. ಶ್ರೀ ರಾಯರನ್ನ ನಿಷ್ಕಲ್ಮಶ ಮನಸ್ಸಿಂದ ಯಾರೆಲ್ಲ ಪೂಜಿಸ್ತಾ ಇದ್ದಾರೋ ಅವರಿಗೆಲ್ಲರಿಗೂ ಕೂಡ ಖಂಡಿತ ಗೊತ್ತಿರುತ್ತೆ, ರಾಯರು ಭಕ್ತರ ಕಷ್ಟಗಳಿಗೆ ಯಾವುದೋ ಒಂದು ರೂಪದಲ್ಲಿ ಬಂದು ಖಂಡಿತವಾಗ್ಲೂ ಕೂಡ ಸ್ಪಂದಿಸ್ತಾರೆ ಅಂತ.
ಯಾಕಂದ್ರೆ ಭಕ್ತರು ಚೆನ್ನಾಗಿರ್ಲಿ, ಭಕ್ತರನ್ನ ನನ್ನ ಮಕ್ಕಳು ಅಂತ ಪ್ರೀತಿಯಿಂದ ಕಾಣುವಂತಹ ಕಲಿಯುಗದ ಕಾಮಧೇನು ರಾಯರು. ಭಕ್ತರು ಚೆನ್ನಾಗಿರ್ಲಿ ಅಂತ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದಂತಹ ಪುಣ್ಯಾತ್ಮರು ನಮ್ಮ ರಾಯರು. ಅದಕ್ಕೆ ಯಾವಾಗ್ಲೂ ಕೂಡ ಎಲ್ರು ಹೇಳೋದು, ನಮ್ಮ ರಾಯರಿದ್ದಾರೆ.